ದಕ್ಷಿಣ ಕನ್ನಡ ಜಿಲ್ಲೆಯ ಕೋಳಿ ಅಂಕ ನಿಷೇಧ ವಿವಾದದ ಕುರಿತು ಪ್ರತಿಕ್ರಿಯಿಸಿರುವ ಸ್ಪೀಕರ್ ಖಾದರ್ ಅವರು, ಕೋಳಿ ಅಂಕದಲ್ಲಿ ಜೂಜು ನಡೆಯುತ್ತದೆ ಎಂಬುದು ಪೊಲೀಸ್ ಇಲಾಖೆಯ ಆರೋಪ. ಜೂಜು ನಡೆದರೆ ಅದರಲ್ಲಿ ತೊಡಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದಿದ್ದಾರೆ. ಸಾಂಪ್ರದಾಯಿಕ ಕೋಳಿ ಅಂಕವನ್ನೇ ತಡೆಯುವುದು ಸರಿಯಲ್ಲ ಎಂಬುದು ಆಯೋಜಕರ ವಾದ. ಈ ಸಮಸ್ಯೆಯನ್ನು ಸೂಕ್ತ ನಿಯಮಗಳನ್ನು ರೂಪಿಸುವ ಮೂಲಕವೇ ಬಗೆಹರಿಸಬೇಕಿದೆ. ಈ ಬಗ್ಗೆ ಕಾನೂನು ಸಚಿವರು ಮತ್ತು ಸರ್ಕಾರದ ಕಾನೂನು ಸಲಹೆಗಾರರ ಜೊತೆಗೆ ಮಾತನಾಡಿ ಸಲಹೆಗಳನ್ನು ಕೊಟ್ಟಿದ್ದೇನೆ. ಈ ಸಮಸ್ಯೆ ಬಗೆಹರಿಸಬಹುದು ಎಂಬ ವಿಶ್ವಾಸ ಇದೆ ಎಂದಿದ್ದಾರೆ.
ಈಗ ಇದರ ಬಗ್ಗೆ ದೀರ್ಘ ಚರ್ಚೆ ಕೂಡ ಆಗಿದೆ. ಇದರಲ್ಲಿ ಯಾರು ಸಂಘಟಕರು ಹೇಳ್ತಾರೆ, ಡಿಪಾರ್ಟ್ಮೆಂಟ್ ಹೇಳ್ತದೆ ಬೆಟ್ಟಿಂಗ್ ಮತ್ತು ಇದು ನಡೀತದೆ ಅಂತೇಳಿ, ಗ್ಯಾಂಬ್ಲಿಂಗ್. ಅದನ್ನು ನಡೆಸೋರು ಹೇಳ್ತಾರೆ, ಅದನ್ನು ಅವರು ಯಾರು ಅದನ್ನು ಮಾತ್ರ ಅವರು ಬೇಕಾದ್ರೆ ಕ್ರಮ ತೆಕ್ಕೊಳ್ಳಿ, ಅವರನ್ನು ಮುಂದಿಟ್ಟುಕೊಂಡು ಇದನ್ನು ಸರಿಯಲ್ಲ ಅಂತೇಳಿ ಇವರು ಸಂಘಟಕರು ಅದು ಹಿಂದಿಂದೆಲ್ಲ ಬಂದದಂಥ ವಿಚಾರಗಳು. ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಇದಕ್ಕೆ ಯಾಕಂತ ಹೇಳಿದರೆ ಇದಕ್ಕೊಂದು ಸೂಕ್ತವಾದ ಒಂದು ನಿಯಮ ಇವತ್ತು ತರಬೇಕಾಗ್ತದೆ. ಈಗಲ್ಲ, ಇನ್ನು ಕಾಲ ಕಾಲಕ್ಕೆ ಕೂಡ ಒಂದು ಸಿಸ್ಟಮ್ ಸಿಸ್ಟಮ್ಯಾಟಿಕ್ ಆಗಿದ್ದು ಆ ಸಾಂಸ್ಕೃತಿಕ ಪರಂಪರೆ ಉಳಿಬೇಕು ಅಂತ ಹೇಳಿಕೊಂಡು ಅದಕ್ಕೊಂದು ನಿಯಮವೇ, we should get an act rules. ಅಲ್ಲ, ಅದು ಈಗ ನಾವು ಚರ್ಚೆ ಮಾಡ್ತೇವೆ. ಲಾ ಮಿನಿಸ್ಟ್ರು ಮತ್ತು ನಮ್ಮ adviser to the chief law ಅಡ್ವೈಸರ್ಗೆ ಮತ್ತು ಇಲಾಖೆಯವರು ಮಾತಾಡಿದ್ದೇನೆ, ಚರ್ಚೆ ನಡೀತಾ ಇದೆ. ಈಗ ನಮ್ಮ ಸಮಸ್ಯೆ ನಮ್ಮ ಗಮನಕ್ಕೆ ಬಂದಿದೆ. ನಾನು ಇಲ್ಲಿ ಜಿಲ್ಲೆಯವನಾದ ಕಾರಣ ಅದಕ್ಕೆ ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರಿದ್ದಾರೆ, ಸಚಿವರಿದ್ದಾರೆ. ಚರ್ಚೆ ಮಾಡಿ ನನ್ನ ಸಲಹೆ ಅವ್ರಿಗೆ ಕೊಡ್ತೇನೆ, ಕೊಟ್ಟಿದ್ದೇನೆ. ಬಹುಶಃ ಮುಂದಿನ ಅದು ಬಗೆಹರಿಬೋದಂತ ವಿಶ್ವಾಸ ನನಗೆ ಇದೆ.